ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಗಂಡು ಮತ್ತು ಹೆಣ್ಣು ಮಕ್ಕಳ ಶಾಲೆ ಪಾಶಾಪುರದಲ್ಲಿ ನೂತನ ಎಸ್ ಡಿ ಸಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಆಯ್ಕೆ ನಡೆಯಿತು ಎಸ್ ಡಿ ಸಿ ಗಂಡು ಮಕ್ಕಳ ಅಧ್ಯಕ್ಷರಾಗಿ ಸಲಾವುದ್ದೀನ್ ಅಮುಲ್ಲಾ ಎಸ್ ಹೆಣ್ಣು ಮಕ್ಕಳ ಅಧ್ಯಕ್ಷರಾಗಿ ಎಂಥಿಯಾಜ್ ಸುತಾರ್ ಇವರನ್ನು ಆಯ್ಕೆ ಮಾಡಲಾಯಿತು ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರು ಎನ್ ಕೆ ಬೇಪಾರಿ ಆರ್ ಭಾಗವಾಲೆ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಮೀರಸಾ ಬತ್ತಾರ್ ಅಶ್ವಕ್ ದರ್ಗಾ ಹಾಗೂ ಶಾಲೆ ಶಿಕ್ಷಕರು ವಿದ್ಯಾರ್ಥಿಗಳು ಎಸ್ಟಿಎಂಸಿ ಸದಸ್ಯರು ಹಾಗೂ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು ವರದಿ ನಿರಂಜನ್ ಶಿರುರೇನೈ ನ್ಯೂಸ್ ಹುಕ್ಕಿಯರಿ पेरेंट्स उन सबको धन्यवाद देना चाहता हूँ कि मुझे आप इस काम करने का मौके भी मुझे चुना है मैं इन पूरी कोशिश करूँगा कि इस स्कूल तो के डेवलपमेंट में तो जो भी काम बन पड़े मेरे से मैं सबके सहयोग सहयोग के साथ काम करने की कोशिश करूँगा जिला उर्दू बन हिंदू मकड़ शालीय एसीडीएमसी कमेटी नम सला ಇತ್ಯಾಸುತಾರ ಅವರು ಹಾಕಿ ಆಗಿದ್ದಾರೆ ಅವರಿಗೆ ನಾನು ತುಂಬ ಧನ್ಯವಾದ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಹಾಗೂ ನಮ್ಮ ಪಿ ಎಸ್ ಪರವಾಗಿ ಹಾಗೂ ಗುರು ವೃಂದ ಹಾಗೂ ಪಾಶಪ್ಪರ ಇವರು ಊರಿನ ಎಲ್ಲ ಹಿರಿಯರ ಪರವಾಗಿ ಧನ್ಯವಾದ ಧನ್ಯವಾದಗಳು ಮತ್ತು ಶುಭ ಹಾರೈಕೆಯನ್ನು ತೋರಿಸುತ್ತೇನೆ ಅದೇ ರೀತಿ ಇದರ ಹಿಂದೆ ಮೊದಲನೇ ಹಾಗೆ ಹೇಗೆ ಎಚ್ ಡಿ ಎಂ ಸಿ ಅವರು ಕೆಲಸ ಮಾಡಿದ್ದಾರೆ ಅವರು ಯಾವುದೇ ಪೌರಿಕ ಸ್ಥಾಪಿಯೇ और सबसे पहला अच्छी बात करूँ तो क्या पहला जो जी एम्स के चेयरमैन हैं चेयरमैन जो अपने साल को बहुत अच्छा डेवलप करेंगे एजुकेशन के बारे में बहुत लाइफ काम अच्छा करेंगे और मैं भी ऐसा करना चाहता हूँ कि सब जनों को तो देखो पहले वाले बंदे अभी वाले बंदे सब जन को तो देखो करो साल को स्थिति ज़्यादा जा, हमारे तालुक में एक अच्छा नाम आगे कर को डेवलप करने का चेहरा ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್